ಅತ್ತಿಗೆ ಹೇಳ್ತೇನೆ, ಮಾವುಗೆ ಹೇಳ್ತೇನೆ, ಬೀಗರ್ಗೆ ಹೇಳ್ತೇನೆ, ಬಿಜ್ಜರಿಗೆ ಹೇಳ್ತೇನೆ, ಆಗಿ ಹೋಗಲಿ ಒಮ್ಮೆ ಆಗಿ ಹೋಗಲಿ. ಮಾವ ನಿನ್ನ ಮಗಳು ಗಿಚ್ಚಿ ಗಿಲಿ ಗಿಲಿ, ಮಾವ ಗಿಚ್ಚಿ ಗಿಲಿ ಗಿಲಿ, ಮಾವ ಗಿಚ್ಚಿ ಗಿಲಿ ಗಿಲಿ, ಮಾವ ಗಿಚ್ಚಿ ಗಿಲಿ ಗಿಲಿ, ಮಾವ ಗಿಚ್ಚಿ ಗಿಲಿ.
ಮಗನೇ, ಏನ್ಲಿ ಅದು ಗಿಚ್ ಗಿಲಿ ಗಿಲಿ?
ಮಾವ ಜಾನಪದ ಗೀತೆ ಓ ಮಾವ ಇದು.
ಏನ್ ಜಾನಪದ ಗೀತೆಲಿ? ಅದೇನ ಅಂತಾರಲ್ಲ, ಫ್ರಿಜ್ ತಗೊಂಡ್ರೆ ಇದು ಫ್ರೀ, ಇದನ್ನ ತಗೊಂಡ್ರೆ ಅದು ಫ್ರೀ ಅಂತೇಳಿ ನಿಮ್ಮ ಅಕ್ಕನ ಕಟ್ಕೊಂಡು ಬಿಟ್ಟೆ. ನಿಮ್ಮಪ್ಪ ನಿನಗೆ ಫ್ರೀ ಬಿಟ್ಟು ಹೋಗ್ಬಿಟ್ಟೆ ಇಲ್ಲಿ ಮನ್ಯಾಗ. ಒಂದರ ಕೆಲಸ ಮಾಡ್ತೀಯನ್ಲಿ ಮಗನೇ ನೀನು?
ಮಾಡ್ಯಾನಲ್ಲ ಮಾವ,
ಏನ್ ಮಾಡ್ತೀಲಿ? ಮುಂಜಾನಿಂದ ಸಂಜೆ ಮಟ್ಟ ತಿನ್ನೋದು ಬಿಟ್ರೆ ಬೇರೆ ಯಾವುದು ಹೇಳ್ಬೇಡ ನೀನು. ಅಲ್ಲಿ ಮಗನೇ, ಹೇಳಿದ ಕೆಲಸ ಒಂದರ ಸುಸೂತ್ರ ಮಾಡ್ತೀಯನ್ಲಿ ಮಗನೇ?
ಮಾಡ್ಯಾನಲ್ಲ,
ಏನ್ ಮಾಡ್ತೀಲಿ? ಒಂದ್ ಕೆಲಸ ಹೇಳ್ತೀನಿ, ಇದ್ರ ಚಂದಾಗಿ ಮಾಡ.
ಹೇಳಲ್ಲ.
ರಾಮು ಸಾವ್ಕಾರ ಗುರ್ತೈತಿಲ್ಲ ನಿಂಗೆ?
ಹ್ಞೂ ಗೊತ್ತದಾರಲ್ಲ.
ಆ ರಾಮು ಸಾವ್ಕಾರ್ಗೆ ಹೋಗಿ ನಾಗರಾಜ್ ಸಾವ್ಕಾರ ಕರೆಯತ್ತಾರ ಅಂತೇಳಿ ಕರ್ಕೊಂಬಾ.
ಹಾಂ,
ಏನ?
ರಾಮು ಸಾಕರ್ಗೆ ಹೋಗಿ ನಾಗರಾಜ್ ಸಾಕರ್ ಕರೆಯತ್ತಾರ ಅಂತ ಹೇಳ್ಬೇಕ.
ಏ ಹಂಗ ಹೇಳಕ್ ಹೋಗ್ಬೇಡ, ಅವನು ಚಲೋ ಪಾರ್ಟಿನೇ.
ಹಾಂ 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 ಹಾಂ
ನಾಗರಾಜ್ ಸಾವ್ಕಾರ ಅನ್ನಕ್ ಹೋಗ್ಬೇಡ. ನಾಗರಾಜ ಕರ್ಯಾಕತ್ತಾರ ಬರ್ರಿ ಅಂತ ಕರ್ಕೊಂಬಂದ್ಬಿಡು ಸಾಕು.
ಹಾಂ ಇಷ್ಟ ಅದಲ್ಲ.
ಇಷ್ಟ ಮಾಡಪ್ಪ, ಜಾಸ್ತಿ ಉಪಯೋಗ ಮಾಡಕ್ ಹೋಗ್ಬೇಡ ನೀನು.
ಏ ಇಲ್ಲ ಮಾವ, ನೀ ಹೇಳೋದಷ್ಟ ಮಾಡ್ತೇನೆ ನಾನು.
ಹಾಂ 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 ಅಷ್ಟ ಮಾಡು, ಜಾಸ್ತಿ ಮಾಡಕ್ ಹೋಗ್ಬೇಡ.
ಇಲ್ಲ ಹೋಗ್ಬರ್ಲ.
ಹೋಗಿ ಕರ್ಕೊಂಡ್ ಹೋಗ್ಬೋಗ. ಹಾಂ ಹೋಗ್ಬಾ ಹೋಗ್ಬಾ.
ರಾಮ ಸಾಕರ್ ಕರ್ಯಾಗಂತಾರ ಕರ್ಯಾಗ.
ಹಾಂ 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 ಅಷ್ಟು ಹೇಳಿ ಸಾಕು. ನಾ ಕರ್ಕೊಂಬಾ ನೀನು.
ಹಾಂ ಹಾಂ ಹೇಳ್ತೇನೆ.
ಹಾಂ ಹಾಂ ಲಘು ಬಾ.
ಎದಕ್ ಬಂದಿಲ್ಲ? ಏನ್ ಮಗನ ಬರೀ ಓಣೆ ಹೊಳ ಅಷ್ಟೇ ಅಲ್ಲ? ಹಾ
ಎದಕ್ಕೆ ಬಂದೀನಿ ಅಂದ್ರೆ ನಿಮಗೆ ನಾಗೇ ಕರೆಯತ್ತ ನೋಡ್ರಿ.
ಹಾ ಏ ಯಾನಾಗ್ಯಲ್ಲ ಅವ?
ನಾಗೇ, ನಿಮ್ಮ ನಾಗೇ
ಯಾರೇ ಯಾರೇ ಯಾನಾಗ್ಯಾವ ಮಾವನ?
ನಾಗೇ ನೋಡ್ರಿ ಒಟ್ಟ ಕರೆಯತ್ತಾನವ.
ಹಾ, ಎದಕ್ ಕರೆಯಕತ್ತಾನಂತ?
ಯಾವ ಗೊತ್ತು, ಹೇಳಿದ್ರೆ ಹೇಳಿ ಹಿಂಗೆ ಕರ್ಕೊಂಬ ಅಂತ ಹೇಳೇನು.
ಹಾ
ನಾಗೇ ಕರೆಯತ್ತ ನೋಡ್ರಿ.
ಹಾ
ನಾನು ಕೇಳಿದ್ರೆ ನಂಗೆ ಹೆಂಗೆ ಗೊತ್ತು? ನಂಗೆ ಹೇಳಿದ್ರೆ ಹೇಳ್ತಾನೆ ನಿನಗೆ.
ನಾಗ್ಯ ನಾಗ್ಯಾನ ನನಗೇನು ಗೊತ್ತ?
ಅವ ಚಲೋ ಕುಡ್ಯಾನ, ಇವ ಚಲೋ ಕುಡ್ಯಾನ, ಬರ್ಬೇಕಂತ ನೋಡಲ್ಲ.
ಹಾ, ನಡಿ ನಡಿ ಹೋಗೋ ನಡಿ.
ಹಾಂ ಬರ್ರಿ ಬರ್ರಿ ಬರ್ರಿ,
ಹಾ, ನಾ ಬಂದ್ವಲ್ ಮತ್ತೆ.
ಬಂದಾರ ನೋಡ್ರಿ ರಾಮಣ್ಣರ.
ಹಾಂ ಬಂದ್ರಪ್ಪ, ಕರ್ಕೊಂಬಂದೆಲ್ಲ.
ಹಾಂ ಹಾಂ
ನೀವೊಂದು ಕೆಲಸ ಮಾಡ್ತಮ್ಮ, ಹೋಗಿ ಫಸ್ಟ್ ಕ್ಲಾಸಾಗಿ ಸ್ವಲ್ಪ ಚಾ ಪುಡಿ ಜಾಸ್ತಿ ಹಾಕಿ ಚಾ ಮಾಡ್ಕೊಂಬಾ.
ಹಾಂ ಹಾಂ ಹಾಲೆಲ್ಲ ಅದಾವ.
ಹಾಂ ಕೊಟ್ಟ ನೋಡು ವಿನಾಯಕ ಮುಂಜಾನೆ.
ವಿನಾಯಕ ಕೊಟ್ಟೋಗ್ಯಾರ.
ವಿನಾಯಕ ಕೊಟ್ಟೋಗ್ಯ ನೋಡು.
ನಾ ಬಂದಾಗ ಇದ್ದಿದ್ದಿಲ್ಲ, ಬಂದೇ ಇಲ್ಲ ಅವರು.
ನೀನು ಹೋದ ಮೇಲೆ ಅವ ಕೊಟ್ಟು ಹೋಗ್ಯಾನ ವಿನಾಯಕ.
ಕೊಟ್ಟೋಗ್ಯಾರ.
ನಂದಿನಿ ಹಾಲು ಚಲೋ ಆಕತ್ ಚಾ.
ಚಾಪ ಮಾಡಕ್ಕೆ ನಮ್ಗೆ ಇವ್ರಿಗೆ ಮಾಡ್ಕೊಂಬಾ.
ಸ್ಟ್ರಾಂಗ್
ಹಾಂ, ಮಾಡ್ತಾನೆ ಮಾಡ್ತಾನೆ.
ನಮಸ್ಕಾರ ನಮಸ್ಕಾರ ರೀ ಸೊಕದ.
ನಮಸ್ಕಾರಪ್ಪ. ಹಾ, ಮತ್ತೆ ಯಾಕೆ ಕರೆಯ ಕಳ್ಸಿದ್ರಂತೆ?
ಏ ಏನಿಲ್ರಿ ಅಪ್ಪ, ನಿಮ್ಗೊಂದು ಸ್ವಲ್ಪ ದುಡ್ಡು ಕೊಡೋದಿತ್ತಲ್ರಿ, ಅದಕ್ಕೆ ಕೊಡೋಣಂತ ತೆಗೆದಿಟ್ಕೊಂಡಿದ್ನಿ ರೀ.
ಹೌದು. ಹಾ
ಆದ್ರೆ ಅಲ್ಲಿ ಮತ್ತೊಂದು ತೋಟ ಬಂದೈತ್ರಿ, ಅದಕ್ಕೆ ಈ ದುಡ್ಡು ಆ ತೋಟಕ್ಕೆ ಹಾಕಿ ಆ ತೋಟದಿಂದ ಬರೋ ಇನ್ಕಮ್ ಬಂದಾಗ ನಿಮಗೆ ಕೊಡ್ತೇನೆ ರೀ ಸೊಕದ.
ಹಾ ಹಾ ಮತ್ತ ಅಷ್ಟು ಅರ್ಜೆಂಟ್ ಇದ್ದು ಅವ ಕರ್ಕೊಂಡ್ ಬಂದಲ್ಲ, ಹೋಗಾಕು ಬಿಡ್ಲಿಲ್ಲ ಅವ.
ಇವ್ರೇ
ಹಾ, ಫೋನ್ನಾಗ ಹೇಳ್ಬೋದಿತ್ತಲ್ಲ.
ಹೆಂಗ್ರಿ ಸೊಕದ, ಇಂಥವೆಲ್ಲ ದೊಡ್ಡ ದೊಡ್ಡ ವಿಷಯ ಫೋನ್ದಾಗ ಹೇಳಿದ್ ಸರಿ ಆಕತ್ತೇನ್ರಿಪ್ಪ?
ಹಾ ಏ ಸುಳ್ಳ, ನನಗೆ ಹೋಗಾಕು ಬಿಡ್ಲಿಲ್ಲ ಅಲ್ಲ ನೀವು.
ಅದಕ್ಕೆ ಆಯ್ತ್ರಿಪ್ಪ, ಇದೊಂದು ಹೊಟ್ಟೆಗೆ ಹಾಕೊಡ್ರಿ.
ಹಾ, ಹೊಟ್ಟೆ ಹಾಕೊಂಡ್ ಹಾಕೊಂಡು ಹೊಟ್ಟಿನ ಬರವಲ್ದು.
ಅದು ಸ್ವಲ್ಪ ಇನ್ಕಮ್ ಬಂದ್ಮೇಲೆ ನಿಮ್ಗೆ ರೊಕ್ಕ ಕೊಡ್ತೇನ್ರಿಪ್ಪ ನಾನು.
ಹಾ,
ಮಬ್ಬ ನನ್ನ ಮಗ ರೀ ಅವ.
ಅವಂಗ ಹೇಳ ಕಳ್ಸ್ಬೋದಿತ್ತಲ್ಲ ಅವನ್ ಕಡೆ.
ಓತೋತು ಮಬ್ಬ ಮರ್ರಿ ಅವ.
ಹಾ
ನಾ ಏನ್ರಿ ಹೇಳಿ ಕಳ್ಸ್ಬೇಕು, ಅಲ್ಲಿ ಏನ್ರಿ ಹೇಳ್ಬೇಕು, ಎಡವಟ್ಟು ಆಗ್ಬಾರ್ದಲ್ರಿ.
ನೋಡ್ರಿ ಸೊಕದ, ನ್ಯಾಲ್ಗಿ ಒಂದರಿಪ್ಪ, ಎರಡು ಮಾಡಂಗಿಲ್ಲ.
ಹಾ ಹಾ ಹಾ
ನಿಮ್ಮ ದುಡ್ಡು ಕೊಡ್ತಿದ್ದೆ, ಈಗ ಅದ್ರದ್ದು ಬಂದು ಊಟ ನಿಮ್ಮ ದುಡ್ಡು ಮುಂಚೆ ಕೊಡ್ತೇನ್ರಿಪ್ಪ ನಾನು.
ನನಗೆ ಅರ್ಜೆಂಟ್ ಬಂದೈತಿ, ಯಾಕ ಹೊಟ್ಟಿ ಭಾಳ ತಡಿಯಾಕ ಅವ ಹೋಗಾಕ್ ಬಿಡ್ಲಿಲ್ಲ ಅವ.
ಹಾಂ ಹೌದ್ರಿ, ಆತ್ರಿಪ್ಪ, ಇದೊಂದು ಹೊಟ್ಟೆಗೆ ಹಾಕೋರಿ.
ಕುಂತ ಕರ್ಕೊಂಡ್ ಬಂದ ಲೋಪ. ಹಾ, ಹೊಟ್ಟಿ ಸರಿ ಇಲ್ಲ, ಯಾಕ ಮುರು ಮುರು ಅನ್ನಕತ್ತೈತಿ. ಅವ ಬರಾಕತ್ತಾನ, ನಾ ಹೋಗ್ತೇನೆ ತಗೋರಿಪ್ಪ.
ಹ್ಞೂ ಹ್ಞೂ ರೀ, ಚಾಗಿ ಕುಡಿದು ಹೋಗಿದ್ರಿ?
ಏ ಬೇಡ ಬೇಡ, ಮತ್ತೆ ಇಲ್ಲೇ ಆಗಿಗಿತ್ತು ಬೇಡ.
ಆಯ್ತ್ರಿಪ್ಪ, ಆಯ್ತು.
ನಾ ಬರ್ತೇನೆ ಬರ್ತೇನೆ ತಗೋ.
ಹ್ಞೂ ಆಯ್ತು ರೀ ಸಾಕದ, ಆಯ್ತು ರೀ ಆಯ್ತು.
ಏ ಚಾ ನಿಮಗ್ ಕುಡೀರಿ, ಹೋಗ್ತೇನ.
ಎಲ್ಲಿ ಹೋದ್ರಿ ಅವ್ರು?
ಏ ಅವ ಏನ ಈದ್ ಅರ್ಜೆಂಟ್ ಇದ್ದಂತ ಹೋನಪ್ಪ ಮಾರಯ್ಯ.
ಅರ್ಜೆಂಟ್ ಇತ್ತ, ಅಲ್ಲೇ ಒದ್ದಾಡಕತ್ತಿದ್ದವ.
ಹಾಂ ಎಲ್ಲಿ ಮನ್ಯಾಗ? ಅದಕ್ಕೆ ಹೋಗ್ಲಾರ್ದಂಗೆ ಹೇಳ್ಕೊಂಬಂದಿಲ್ಲ ಅವಂಗ.
ನೀ ಹೇಳಿಲ್ಲ ಮಾವ.
ವಾ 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 ವಾ, ಭಾರಿ ಬಿಡಪ್ಪ ನೀನು.
ಹೋಲ್ ತಗೋ ನೀ.
ಅಲ್ಲೇ ಮಗನೇ, ಚಾ ಮೂರು ಕಪ್ ತರೋದು ಬಿಟ್ಟು ಎರಡು ಕಪ್ ತಂದಿಯಲ್ಲ,
ಹಾಂ, ನಾ ಭಾಳ ಶಾಣೆಯ.
ಯಾಕೆ?
ಯಾಕೆ ಹೇಳು, ಅವಂಗ ಅಲ್ಲೇ ಒದ್ದಾಡಕತ್ತಿದ್ದವ.
ಹಾಂ
ಆ ನನ್ನ ಮಗ ಕುಡಿಯಲ್ಲ, ಹಂಗೆ ಹೊಕ್ಕನಂತ ಗೊತ್ತಿತ್ತು ನನಗೆ, ಅದಕ್ಕೆ ಹೇಳತ್ತ.
ಅದಕ್ಕೆ ಎರಡು ತಂದಿನ.
ಹಾಂ,
ಆದ್ರೂ ಒಂದೊಂದ್ಸಲ ಓಡಿಸ್ತೀವಿ ಬಿಡಿ ನೀನು.
ಹ್ಞೂ ತಗೋ ಮಾವ, ಆರ್ತತಿ.
ಆಯ್ತು ಆಯ್ತು ಆಯ್ತು,
ಹಂಗೆ ಮಾಡೀನಿ.
ಮಸ್ತಾಗೈತಲ್ಲೇ.
ಹಾಂ ಹಾಂ ಹಾಂ,
ಹಿಂಗೆ ಆಗ್ಬೇಕಲ್ಲ ನಂಗೆ ಚಾ.
ಚಾ ಪುಡಿ ಸ್ವಲ್ಪ ಮುಂದೆ ಇರ್ಬೇಕು ನೋಡಿ ಹಂಗೆ ಯಾವಾಗಿದ್ರು.
ಮುಂದೆ ಹಾಕೀನಿ.
ಹಾಂ, ಚಲೋ ಆಯ್ತು, ಚಲೋ ಆಯ್ತು.
ಆ ತಲಿ ಅನ್ನೋದು ಫ್ರೆಶ್ ಆಗಿವತ್ತು ನೋಡ್ಲೆ.
ಹಾಂ ಹಾಂ, ಇಡು ಮಾವ, ಹೋಯ್ತೇನೆ.
ಹಾಂ ನಡಿ. ಏ ಮಗನೇ, ಆ ಚಾಲ್ ಕಪ್ಪು ಇಡಾಕ ಹೋಗ ಅತ್ಲಾಗ ಹೋಗ್ಬಿಟ್ಟಿಲ್ಲ, ಬ್ಯಾರೆ ಕೆಲಸ ಇರಂಗಿಲ್ಲ ಎಲ್ಲೇ.
ಏ ಮಾವ, ಅವ ತೊಳೆದು ಇಟ್ಟು ಬರ್ಬೇಕು ಬೇಡ.
ಹಾಂ ಆ ತೊಳ್ಯಾಕ ಮಾತ್ರ ಹತ್ತು ತೊಳ್ಯಾಕ ಬರ್ತೈತಿ.
ಏ ಗುಡ್ಡಿ ನನಗೆ ಹಾಕವಲ್ ಚಿಕ್ಕಾಕ.
ಆ ಆತು, ಹೆಚ್ಚು ಕಮ್ಮಿ ಮಾಡ್ಕೋಬೇಕಲೇ. ಆ ಇವಂಗೆ ವಿಜಯ್ ಸೌಕರ್ಗೆ, ಹಾಂ ವಿಜಯ್ ಸಾವ್ಕಾರ್ ಗುರ್ತೈತಿಲ್ಲ?
ಹಾಂ ಹಾಂ, ವಿಜಯ್. ಏ ಗೊತ್ತಾಯ್ತವ ನಂಗೆ.
ಹಾಂ ಕರ್ಕೊಂಬ ಅವ್ರಿಗೆ, ನಾಗರಾಜ್ ಸಾವ್ಕಾರ್ ಕರೆಯತ್ತಾರ ಅಂತ ಹೇಳಿ ಕರ್ಕೊಂಬ ಅವ್ರಿಗೆ.
ಹಾಂ, ಅವ್ರಿಗೂ ಹೋಗಿ ನಾಗರಾಜ್ ಶೇಖರ್ ಕರೆಯತ್ತಾರ.
ಏ ಬೇಡ, ನಾಗರಾಜ್ ಸಾವ್ಕಾರ್ ಅನ್ನಕ್ ಹೋಗ್ಬೇಡ, ಅವನು ವಿಜಯಣ್ಣನು ದೊಡ್ಡ ಪಾರ್ಟಿನ.
ಹಾಂ, ಅವನು ದೊಡ್ಡ ಪಾರ್ಟಿನ.
ಹಾಂ ನಾಗರಾಜರ್ ಕರ್ಕೊಂಬ, ನಾಗರಾಜರ್ ಕರ್ಯಾಕತ್ತಾರ ಬರ್ರಿ ಅಂತ ಕರ್ಕೊಂಬ.
ಹಾಂ ಹಾಂ
ಹಾಂ ಏ ಬಾಯ್ಲಿ ಬಾಯ್ಲಿ ಮಗನ, ಅವನಿಗೆ ಇದನ್ನ ಮಾಡಿ ಮುಗಿಸ್ಕೊಂಡ ಕರ್ಕೊಂಬಾರ್ಲಿ.
ಹಾಂ, ಆಯ್ತು ಆಯ್ತು. ಹಾಂ, ಏ ಬೆಳಿಗ್ಗೆ ಎದ್ದು ಕೂಡ್ಲೆ ಅದು ಮುಗಿಸ್ಬೇಕು.
ಹಾ,
ನಮ್ಗೆ ಹೇಳಿದ್ರೆ ನಾ ಕುಂದ್ರಿಸ್ಕೊಂಬರ್ಲಿ ಅವ್ರನ್ನ.
ಹಂಗಲ್ಲಿ ತಮ್ಮ, ಒಬ್ಬೊಬ್ಬರಿಗೆ ಬೆಳಿಗ್ಗೆ ಬರ್ತೈತಿ, ರಾತ್ರಿ ಬರ್ತೈತಿ, ಮಧ್ಯಾಹ್ನದಾಗ ಬರ್ತೈತ್ಲಿ.
ನಿನ್ನ ಲೆಕ್ಕ ನೋಡಿದ್ರೆ
ನಿನಗೆ ಒಬ್ಬಂಗ ಬೆಳಿಗ್ಗೆ ಬರ್ತೈತಂದ್ರೆ ಎಲ್ಲರಿಗೂ ಬೆಳಿಗ್ಗೆ ಬರ್ಬೇಕು ಏನ್ಲಿ ಅದು?
ಎಲ್ಲ ಅವ್ರು ಮಾಡ್ಕೋಬೇಕಪ್ಪ. ನಾನು ಹೋಗಿ ಕುಂತ್ರೆ ಇಲ್ಲ ಅಂತ ಕೇಳ್ಬೇಕು. ಏ ಮಾವ ನೀನು ಕರ್ಕೊಂಬರ್ತಂತ ಹೋಗ್ಲಿ ತಗ.
ಹಾಂ, ಎಲ್ಲ ಮುಗಿಸ್ಕೊಂಡ ಕರ್ಕೊಂಬ.
ಆಯ್ತು ಆಯ್ತು.
ಹ್ಞೂ ಹ್ಞೂ.
ಗೋಣ ಹಾಕಕತ್ತಿದ್ರಲ್ಲೇ, ಎದಕ್ ಬಂದಿ ಮಂಗ್ಯಾನ ಮಗನ ಈಗ?
ಅಲ್ರಿ ಹೋಗಿ ಬಂದಿರಿ?
ಅಂತ ಕೇಳಾಕ್ ಬಂದಿದ್ದೇನ್ಲೇ ಇಲ್ಲಿಗೆ?
ಏ ಅಲ್ರಿ ಕೇಳಿದೆ. ಹಾಗೆ ನಿಮ್ಮನಾಗೆ
ಏನಾಗೆ? ಓ, ನಿಮ್ಮ ಮಾವ.
ನಿಮ್ಮನಾಗೆ
ಹಾ, ಏನಂತ?
ಕರೆ ಆತ ನೋಡ್ರಿ.
ಎದಕ್ಕೆ?
ಯಾರಿಗೆ ಗೊತ್ತ್ರಿ? ನಮ್ಗೆ ಹೇಳಿದ್ರೆ ನಿಮ್ಗೆ ಹೇಳ್ತೇವೆ, ನಮ್ಗೆ ಹೇಳಿಲ್ಲ ನಾವು ಎದಕ್ಕಂತ.
ಹಾ, ಬಂದೆ ನಡಿ ನಾನು.
ಯಾಕ್ರಿ ಲೇಟ್ ಆಗತ್ತೆ?
ಹಾ, ಒಂದ್ ಸ್ವಲ್ಪ ಹೋಗಿ ಬರ್ತಾನೆ.
ಹೋಗಿಲ್ರಿನ?
ಒಂದು ಹೋಗಿ ಬರ್ತಾನೆ ನಡಿ ಇಲ್ಲೇ ಅಂತ.
ಅಲ್ಲ ಹೋಗಿಲ್ರಿನ? ಹೋಗಿರಿ ಹೋಗಿರಿ.
ಈಗ ಹೋಗ್ಯಾನ, ಈಗ ಹೋಗಿ ಬರ್ತಾನೆ.
ಏ ಬೆಳಗ್ಗೆ ಮುಗಿಸ್ರಿ, ನಮ್ಮ ಟೆನ್ಷನ್ ಇಲ್ಲ. ನಮ್ಮ ಮಾವ ಹೆಂಗೆ ಬೇಕಾದ್ರೆ ಮಾತಾಡ್ತಾನವ. ಬರ್ರಿ ಲಗುನ, ಇಲ್ಲಿ ಇರ್ತಾನೆ ಬರ್ರಿ.
ಹಾ, ಬಂದೆ ಬಂದೆ.
ಏ ಬಿಲ್ಲಿಂಗ, ಬೈಲೆ ಬೈಲೆ, ಹೊಂಟೆ ಬಿಟ್ಟಲ್ಲ ಹಂಗೆ. ಎದಕ್ಕೆ ಅದೇ ತಾಟ ಮಾರಿದ್ ರೊಕ್ಕ ನಿಮ್ಮ ಮಾವಂದು?
ಏನ್ರಿ? ಏ ನಮ್ಮ ಮಾವನ್ ತೋಟ ಮಾರಿದ್ ನಮ್ಗೇನು ಹೇಳ್ತಾನನ್ರಿ ಅವ?
ಹಾ, ಮತ್ತೆ
ಏನು ಹೇಳಲ್ಲ ನನ್ನ ಮುಂದವ, ಎಲ್ಲ ಗಪ್ಚುಪ್ ಮಾಡ್ತಾನ ಮಗ ಅವ.
ಹಾ, ಏ ನಿನ್ನ ಕಡೆ ಹೇಳಿರ್ತಾನಲ್ಲ.
ಎಲ್ಲಿ ಹೇಳ್ತಾನ?
ಹಾ ಹಾ
ಒಂದೊಂದು ಟ್ರೇಂಕ್ ಐತಿ, ಅದ್ರಾಗ ಹೇಳಿ ಛವಿ ಹಾಕಿಟ್ಟಿರ್ತಾನ. ನನ್ನ ಮುಂದೆ ಏನು ಬರೀ ಇಂಥವ್ರು ಕರ್ಕೊಂಬ, ಅವ್ರು ಕರ್ಕೊಂಬ, ಈಗ ಹೋಗಿ ವಿಜಯಪ್ಪನ ಕರ್ಕೊಂಬ ಅಂದ ಹೇಳಿ ಬಂದೇನಿ ಹೊಂಟನೀಗ.
ಹಾ ಹಾ, ಯಾರ ಚಪ್ಪ
ಅವ ಯಾರಿಗೂ ಗೊತ್ತು, ಅವ್ನಿಗೆ ಗೊತ್ತಿರ್ತದೆ, ನಮ್ಗೆ ಗೊತ್ತಿರ್ತೈತೆ.
ಅವನ ಒಂದು ಏನಾರ ವ್ಯವಹಾರ ಐತಿ ಮತ್ತೆ?
ನಮ್ಮ ಮುಂದೆಲ್ಲ ಹೇಳ್ತಾನಂತ ಮಾಡ್ರಿ ನೀ ಹೆಂಗ್ರಿ ನೀವು?
ಹ್ಞೂ, ಗೊತ್ತಿಲ್ಲ ಏನು ನಿಮಗೆ ಈಗ ಆಯಾಮ ನಾಟಕ ಗೊತ್ತೈತಗೋ.
ತೋಟ ಮಾರಿದ್ ಹೇಳ್ತಾನಂತ ಕೇಳಿನಂತ ಅವನ್ನ.
ಹಾಂ ಅಪ್ಪ, ನಿಮ್ಮ ಮಾವ ತಾಟ ಗೀಟ ಮಾರಿದ ಹೇಳಪ್ಪ ಲಿಂಗ.
ಹಾಂ ರೀ. ಏ
ಮತ್ತೆ ನನಗೆ ನಿನಗೆ ಹೇಳ ಮತ್ತೆ ಇರ್ಲಿ.
ಏ ಹೇಳ್ತೇನೆ ರೀ, ನಮ್ಗೆ ಗೊತ್ತಾದ್ರೆ ಹೇಳೇ ಬಿಡ್ತೀವಿ ರೀ.
ಹಾಂ ಹಾಂ
ಏನು ರೀ ಇನ್ನೊಂದು ರೀ ಸೊಗರ, ಮತ್ತು ಅವ್ನು ಬೈದಿದ್ದು ಬೈದಿದ್ದು ಅವ್ನ ಮುಂದೆ ಹೇಳ್ಬೇಡ್ರಿಪ್ಪ.
ಹಾಂ, ಏ ನಾ ಹೇಳಲ್ಪ.
ಯಾಕಂದ್ರೆ ನಮ್ಮ ಅಕ್ಕನ ಕೊಟ್ಟೇವ್ರಿ ಅವಂಗೆ.
ಹಾಂ
ಹಂಗೇನು ಮಗ ಏನು ಮತ್ತು ಮತ್ತೆ ನಮ್ಮ ಅಕ್ಕಗೆ ಏನು ಅನ್ಬಾರ್ದು, ಅದಕ್ಕೆ ಏನು ಹೇಳಕ್ಕೆ ಹೋಗ್ಬಾರ್ದೆ.
ಹಾಂ, ಮತ್ತೆ ಮಾವ ಮಾರಿದ್ದು ಹೇಳ.
ಏನು ನಿಮಗೆ ಮಾರಿದ್ದು ಗೊತ್ತಾತಂದ್ರೆ ರೀ ಹೇಳೇ ಬಿಡ್ತೀನಿ ನಿಮ್ಗೆ.
ಹಾಂ
ಮೊದ್ಲು ಬಂದು ನಾನು ಓಡಿ ಬಂದು ಹೇಳ್ತೇನೆ.
ನೋಡಪ್ಪ. ಹಾಂ, ನಾ ಇರ್ಲಿ ಇರ್ಲಿ, ನಮ್ದು ನಿಮ್ದು ಏನೋ ಒಳಗೊಳಗೆ ಇರಲಿ ಮತ್ತೆ.
ಹಾಂ ರೀ. ಹಾಂ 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 ಆಯ್ತು ರೀ ಸೌಕರ್ಯ, ಯಾರು ಮಾಡ್ತಾರ ರೀ?
ಹಾಂ ಹಾಂ, ಏ ಕಚ್ಚಿಗೆ ಏನಾರ ಮತ್ತೆ ಅವಾಗ?
ಹೇಳ್ತಂತು ನಮ್ಮ ಬ್ಯಾಡ ಈಗ ಸದ್ಯ ಏನು ಬ್ಯಾಡ್ರಿ, ನಮ್ಮ ಮಾವ ಕಾಯ್ತಿರ್ತಾನ, ಹೋಗ್ತೀನಿ.
ಹಾಂ, ಆಯ್ತಾಯ್ತು ಅಪ್ಪ, ಹೋಗ ಹೋಗ.
ಹ್ಞೂ ಹ್ಞೂ ಮಾವ
ಹಾ, ಬಾರಪ್ಪ.
ವಿಜಯಪ್ಪಣ್ಣವ್ರು ಬಂದ್ರು.
ಹಾ, ಬಂದ್ರ ನಮಸ್ಕಾರ ರೀ ವಿಜಯಣ್ಣವ್ರ.
ನಮಸ್ಕಾರ ರೀ, ನಮಸ್ಕಾರ ರೀ.
ಗೆಳೆಯ, ಎಲ್ಲ ವಿಜಯಣ್ಣವ್ರದ್ದು ಎಲ್ಲ ಮುಗಿಸ್ಕೊಂಡ ಬಂದ್ರೆ.
ಮಾವ ನಾವು ಹೋಗೋದ್ರಾಗ ಎಲ್ಲ ಮುಗಿಸಿದ್ರು ಮಾವ ಅವರು.
ಹಾ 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 ಹಾ, ಆಯ್ತು.
ಹಾಂ ಹಾಂ
ಹ್ಞೂ, ಎರಡು ಕಪ್.
ಚಾ ಆಗಲ್ಲ ಹೆಂಗ?
ಹಾಂ,
ಆಯ್ತು ಮಾವ.
ಶಾಣೆ ಇದಿಲ್ಲ ನೀನು.
ಹಾಂ.
ನಮಸ್ಕಾರ ವಿಜಯಣ್ಣದ.
ನಮಸ್ಕಾರ ನಮಸ್ಕಾರ ರೀ.
ನೋಡ್ರಿಪ್ಪ, ನ್ಯಾಲ್ಗಿ ಒಂದ ನಂದು. ನಿಮ್ಗೆ ಇವತ್ತು ನಾನು ದುಡ್ಡು ಕೊಡ್ತೀನಿ ಅಂತ ಹೇಳಿದ್ದೆ ನಾನು, ಹೇಳಿದ್ನಿಲ್ರಿ?
ಹಾಂ ಹೇಳಿದ್ರಿ.
ನಿಮ್ಗೆ ದುಡ್ಡು ತೆಗೆದು ಇಟ್ಟಿದ್ನಿರಪ್ಪ.
ಮತ್ತೇನು ಮಾಡಿದ್ರಿ?
ಏನು ಮಾಡ್ಬೇಕಂತಂದ್ರೆ ಮತ್ತೊಂದು ತೋಟ ಬಂದ್ಬಿಡ್ತೀರಿ ನನಗೆ. ಆ ತೋಟಕ್ಕೆ ರೊಕ್ಕ ಕೊಟ್ಬಿಟ್ನಿರೇ, ಅದಕ್ಕೆ ನಿಮಗೆ ನಾನು ಅದ್ರದ್ದು ಇನ್ಕಮ್ ಬಂದ್ಬಿಟ್ಟು ನಿಮ್ಗೆ ಆದಷ್ಟು ಲಘೂನ ನಿಮ್ಗೆ ರೊಕ್ಕ ಕೊಡ್ತೀನಿ ರೀಪ್ಪ.
ಹ್ಞೂ
ನಾನು ಮಾತಿನ ಪ್ರಕಾರ ನಡ್ಕೊಂಡು ಹೋಗ್ರಿ. ಇವತ್ತು ಬೆಳಿಗ್ಗೆ ನಿಮ್ಗೆ ರೊಕ್ಕ ಕೊಡ್ತಿದ್ದೆ ರೀ, ಆದ್ರೆ ಈಗ ಅಲ್ಲಿ ರೊಕ್ಕ ಕೊಟ್ಬಿಟ್ಟೇನ್ರಿಪ್ಪ ತೋಟ ತೊಗೊಳಕ್ಕೆ.
ಹ್ಞೂ
ಸ್ವಲ್ಪ ಹೊಟ್ಯಾಗ ಹಾಕೋರಿಯಪ್ಪ.
ಆದಷ್ಟು ಬೇಗ ಕೊಡ್ರಿ ಹಂಗಾರ ಮತ್ತೆ.
ಆಯ್ತ್ರಪ್ಪ, ಆಯ್ತ್ರಪ್ಪ, ಕೊಡ್ತೀನಿ.
ಹಾಂ ಆಯ್ತು ರೀ, ಆಯ್ತು ಆಯ್ತು
ಹಾಂ ಹಾಂ, ಬಂದು ಗುಟ್ಟೆ ಕೊಡ್ತೀನಿ ರೀಪ್ಪ ವಿಜಯಣ್ಣದ.
ಆಯ್ತು ರೀ, ಆಯ್ತು ರೀ, ಆಯ್ತು.
ಹಾಂ ಹಾಂ ಹಾಂ. ತಿಮ್ರಾಯಿ ಬಾರ್ಲಿ ಇಲ್ಲಿ, ತೋ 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 ಬಾರ್ಲಿಪ್ಪ.
ಏನ ಮಾವ?
ಲೇ ಮಗನ, ಒಂದು ಕೆಲಸ ಮಾಡೋಕಲೆ.
ಹಾಂ. ಏನು ಮತ್ತೊಂದು ಕೆಲಸ?
ಮತ್ತೆ ಎದಕ್ಕಲೇ ನೀ ಇರೋದು ಎದಕ್ಕಲೇ?
ಈಗ ಯಾರು ಕರ್ಕೊಂಬರ್ಬೇಕಪ್ಪ?
ಏ ಕರ್ಕೊಂಬರೋದು ಮುಗೀತೀಗ.
ಹಾಂ
ಈಗ ಇದ್ರಾಗ ಹತ್ತು ಲಕ್ಷ ರೂಪಾಯಿ ಅದಾವ.
ಹಾಂ, ಹತ್ತು ಲಕ್ಷ.
ಐದು ಲಕ್ಷ ರೂಪಾಯಿ ವಿಜಯಣ್ಣಗೆ,
ಹಾಂ ಹಾಂ.
ಐದು ಲಕ್ಷ ರೂಪಾಯಿ ಯಾರಪ್ಪ? ಹ್ಮ್ ಹಾ, ರಾಮಣ್ಣಗೆ.
ರಾಮಣ್ಣಗ. ಹಾಂ, ನೆನಪಿಲ್ಲ ಏನಿಲ್ಲ ನಿಂಗೆ.
ಏ ಹಿಂಗಲಿ ಅವಂಗ ಐದು ಇವಂಗ ಐದು ಕೊಟ್ಟು ಮತ್ತೆ ಎರಡು ದಿವ್ಸ ಬಿಟ್ಟು ಬಿಟ್ಟೆ ಮತ್ತೆ ಅವ್ರು ಕರ್ಕೊಂಬರ್ಬೇಕಲೆ.
ಹಾಂ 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 ಹಾಂ. ಓ, ಈಗ ಕರ್ಕೊಂಬರ್ಬೇಡ, ಎರಡು ದಿವ್ಸ ಬಿಟ್ಟು ಕರ್ಕೊಂಬರ್ಬೇಕು.
ಏ ಹ್ಞೂ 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 ಕೊಡ್ಬೇಕು.
ಈ ರೊಕ್ಕ ಅವ್ರ ಕೊಯ್ಯಾಕ ಕೊಡ್ಬೇಕು, ನನ್ನ ಕೆಲಸ.
ಹಾಂ ಹಾಂ ಹಾಂ, ತಗೋ, ಇದು ಹತ್ತು ಲಕ್ಷ ರೂಪಾಯಿ ಅದ ನೋಡಿ ಇದ್ರೊಳಗೆ.
ಹಾಂ ಹಾಂ, ಇವಂಗ ಐದು.
ಹಾಂ, ಅವಂಗ ಐದು ಐದು ಕೊಟ್ಟು ಬಾ ನೀನು.
ಆಯ್ತಮ್ಮ, ಬರ್ಲಿ ಅಮ್ಮವ.
ಹಾಂ ಹಾಂ, ಬಾ, ಕರೆಕ್ಟ್ ಕೊಡ, ಅವ್ರವ್ರಿಗೆ ಕೊಡ ಮತ್ತೆ.
ಹಾಂ. ಏ ಬಿಡ ಮಾವ, ನೀ ನನ್ನ ಮುಂದೆ ಹೇಳ್ತಿಯಲ್ಲ.
ಹಾಂ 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 ಹಾಂ, ಆಯ್ತು ಆಯ್ತು ಆಯ್ತು, ಕೊಟ್ಟು ಬಾ.
ಹಾಂ ಹಾಂ, ಆಯ್ತು.
ಹಾಂ, ಲಘು ಬಾ, ಸ್ವಲ್ಪ ಕೆಲಸ ಅದಾವ ಮತ್ತೆ. ಒಂದ ಕಲ್ಲಿನ ಮ್ಯಾಗ ಎರಡು ಕಾಯಿ ಬೀಳ್ಬೇಕು. ಈಗ ಅವಂಗ ಐದು ಕೊಟ್ಟೆ, ಇವಂಗ ಐದು ಕೊಟ್ಟೆ. ಎರಡು ದಿವ್ಸ ಬಿಟ್ಟು ಮತ್ತು ವಿಜಯಣ್ಣನ ಕಡೆ ಹತ್ತು ಲಕ್ಷ, ಇವನ್ ಕಡೆ ಹತ್ತು ಲಕ್ಷ, ಇಪ್ಪತ್ತು ಲಕ್ಷ ಹತ್ತು ನನ್ನ ಕೈಯಾಗ. ಈ ಇಪ್ಪತ್ತು ಲಕ್ಷ ತಗೊಂಡೋಗಿ ಬಸವಣಿ ಕೊಟ್ಟು ಬಸವಣಿ ತೋಟ ನಾ ತಗೊಂಡ್ಬಿಟ್ರೆ ನನ್ನ ರೊಕ್ಕನೂ ಉಳೀತು, ಆಸ್ತಿಗೆ ಆಸ್ತಿನೂ ಆತು. ನನ್ನಂತ ಸಾಕಾರನೇ ಯಾರಿಲ್ಲ.
ತಿಮ್ರಾಯೇ, ಏನಪ್ಪ ಏನಾತ?
ಸುಖರ ಎದ್ರದ್ರಿ?
ತೋಟ ಮಾರಿದ್ದು
ತೋಟ ಮಾರಿದ್ರಿ?
ಮತ್ತೆ ಏನು ಹೇಳಿಲ್ಲ ಅವರು?
ಹೋಗ್ರಿ, ನಮ್ಮ ಮಾವ ನನ್ನ ಮುಂದೆ ಏನು ಹೇಳಲ್ರಿ ಅವ. ಭಾಳ ಬದ್ಮಾಸ್ ಅದಾನವ, ಒಂದು ಗುಟ್ಟು ಬಿಟ್ಟು ಕೊಡಲ್ರಿ ನಂಗವ.
ತೋಟ ಮಾರಿದ್ದು ದುಡ್ಡು ಕೊಡ್ತಾನೆ ಅಂತ ಹೇಳಿದ್ರು, ಅದಕ್ಕೆ ಏನಾತಂತ.
ಹೇಳಿದ್ರಿ, ನನಗೇನು ಹೇಳಿಲ್ರಿಪ್ಪ.
ಹ್ಞೂ
ಯಾವ ಭಾಳ ವಿಚಿತ್ರ ಅದಾನ್ರಿ, ನಮ್ಮ ಮುಂದೆ ಏನು ಹೇಳಲ್ಲ ನೋಡ್ರಿ ಸೌಕಾರ. ಏನ್ರಿ ನಿಮಗೂ ದುಡ್ಡು ಕೊಡ್ಬೇಕಲ್ರಿ?
ಕೊಡ್ಬೇಕಾಗಿತ್ತು ಮತ್ತೆ ಅದಕ್ಕೆ ಕೇಳಿದ್ದ.
ಹ್ಞೂ, ನಾನು ಹೇಳಿದ್ರೆ ಹೇಳ್ತೀನಿ ತಗೋರಿಪ್ಪ, ಅದಕ್ಕೇನೈತಿ ಸೌಕಾರ. ಹಾಂ,
ಏನ್ರ ನೋಡ್ ಮತ್ತೆ ನಿಮ್ಗೆ ಏನ್ರ ವ್ಯವಸ್ಥೆ ಮಾಡೋಣಂತ.
ಏ ಮಾರಿನಂತ ಗೊತ್ತಾದ್ರಿ ನಿಮಗೆ ಬಂದು ಹೇಳ್ತೇನೆ ರೀ ಸೌಕಾರ.
ಹ್ಞೂ,
ಏನ್ರಿ ನಮ್ಮ ಮುಂದೆ ಈಗ ಹೇಳಲ್ರಿ ಅವ ಏನು.
ಒಟ್ಟು ಒಟ್ಟು ದುಡ್ಡು ಮಾರೋದ್ಕಿನ ಹೇಳ್ಬಿಡು ನಮಗೆ ಸೂಕ್ಷ್ಮೇಲೆ.
ಏ ಹೇಳ್ತೇನೆ ರೀ ಸೌಕಾರ, ಕೆಲ್ಸ ಐತಿ ಬಲ್ರಿ. ಹ್ಞೂ,
ಹುಷಾರ್ ಹಂಗಾರ ನೋಡಿ ನೆನಪಿರ್ಲಿ.
ಏ ಹೇಳ್ತೇನೆ ರೀ ಸೌಕಾರ.
ಏ ತಿಮ್ರೆ ಹೊಂಟು ಬಿಟ್ಟಿರ?
ಸೌಕಾರ ಏನ್ರಿ
ಹಾ, ಮತ್ ನಿಮ್ಮ ಮಾವ ತೋಟ ಮಾರಿದ ರೊಕ್ಕ ಕೊಡ್ತೀನಿ ಅಂದಿದ್ನ, ಕೊಟ್ಟಿಟ್ಟು ನೀನು?
ತೋಟ ಮಾರಿದ್ದೆ ನಮ್ಮ ಮುಂದೆ ಎಲ್ಲಿ ಹೇಳ್ತಾನ್ರಿ ಅವ ತೋಟ ಮಾರಿದ್ದೆ ಹೋಗ್ರಿ ನೀವು ಒಳ್ಳೆ.
ಹಾ, ಮತ್ತೇನ ಕೈಯಾಗ ಐತಲ್ಲ, ಏನದ?
ಏ ಅಯ್ಯೋ ಸೌಕಾರ, ಏನಾಗಿತ್ತಂದ್ರೆ ಇದು ನಿಮ್ಗೆ ನಮ್ಮ ಮಾವ ಕೊಡು ಅಂತ ಹೇಳ್ಯಾನ್ರಿ.
ಹಾ ಹಾ ಹಾ, ಮತ್ತೆ ಇಟ್ಕೊಂಡ್ ಕುಂತ ಬಿಟ್ಟಿಯಲ್ಲ.
ಇದ್ರೊಳಗೆ ಹತ್ತು ಲಕ್ಷ ಐತ್ರಿ ಸೌಕಾರ.
ರೊಕ್ಕ ನನಗೆ ಬಂತಲ್ಲ, ಖುಷಿ ಆಗ್ಬಿಡ್ತಪ್ಪ, ಹತ್ತು ಲಕ್ಷ.
ರೊಕ್ಕ ಬಂತ್ರೆ ನಿಮ್ದು? ನೀವು ಹೇಳಿದ್ ನೆನಪು ಮಾಡಿದ್ರಿ ನೋಡಿ, ಚಲೋ ಮಾಡಿದ್ರಿ, ಇಲ್ಲ ಅಂದ್ರೆ ಹಂಗೆ ಹೋಗ್ಬಿಡ್ತಿದ್ದೆ ನಾನು.
ಹಾ ಹಾ
ಹಾಂ, ಅದಕ್ಕೆ ನಿಮ್ಮ ರೊಕ್ಕ ನಿಮ್ಗೆ ಕೊಟ್ಟೇನಿ.
ಹಾ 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 ಹಾ.
ನಮ್ಮ ಮಾವ ನಿಮ್ಮ ಕೈಯಾಗ ಕೊಟ್ಟು ಬಾ ಅಂದಿದ್ದ, ನಾ ಕೊಟ್ಟೇನಿ. ದೊಡ್ಡ ಜವಾಬ್ದಾರಿ ಉಳಿತ್ರಪ್ಪ ನನಗೆ.
ಮತ್ತ ರಾತ್ರಿ ಮನೆ ಕಡೆ ಬಾ, ಅಲ್ಲಿ ವ್ಯವಸ್ಥೆ ನೋಡ್ಕೊಂತೀನಿ.
ಏ ಬರ್ತೇನೆ ರೀ. ಹಾಂ, ಏ ಆಯ್ತು ರೀ ಸೌಕರ್ಯ, ಯಾರು ಬೇಡ ಅಂತಾರೆ.
ಹಾಂ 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 ಹಾಂ.
ಹಾಂ ಹ್ಞೂ ರೀ, ಏಳುವರೆ ಹಿಂಗೆ ಬರ್ತೇನೆ ತಗೋರಿ.
ಏ ಕರೆಕ್ಟ್ ಬಾ.
ಹಾಂ, ನಮ್ಮ ಮಾವ ಫೋನ್ ಮಾಡಿದ್ರೆ ಕೊಟ್ಟಾನ ಅಂತ ಹೇಳ್ರಿಪ್ಪ.
ಹಾಂ, ಏ ಹೇಳ್ತೀನಿ ಹೇಳ್ತೀನಿ ತಗೋರಿಪ್ಪ ತಿಮ್ರೆ.
ಹಾಂ ರೀ.
ಮತ್ಲ ಬಾ, ನೆನಪು ಬಾರ್ಬೇಡ.
ಏ ಅಂತ ಮರಿತೇನೇನು ರೀ ನೀವೇನು?
ಹಾಂ ಹಾಂ, ನಾನು ಬರ್ತೇನೆ ತಗೋ.
ಹಾಂ ರೀ.
ಅಂತೂ ನನ್ನ ರೊಕ್ಕ ನಾನು
ನಾಗರಾಜ್ ಅವ್ರೆ, ನಾಗರಾಜ್ ಅವ್ರೆ
ಹಾ ನಮಸ್ಕಾರ ರೀ ವಿಜಯಣ್ಣರೇ.
ನಮಸ್ಕಾರ ರೀ.
ಹಾ ಮತ್ತೇನು ಆರಾಮದಿರಲ್ಲ?
ಆರಾಮದವ್ರಿ.
ಹಾ ಹಾ ನಮ್ಮ ಅಳಿಯಾಂಕ ಕೊಟ್ಟು ಕಳ್ಸೇನಲ್ರಪ್ಪ ಇವತ್ತು ಬೆಳಿಗ್ಗೆ ನಿಮ್ಗೆ ಐದು ಲಕ್ಷ ಕೊಡು ಅಂತೇಳಿ.
ಮತ್ತೆ ಏನು ದುಡ್ಡಿಂದ ಏನು ಮಾಡಿದ್ರಿ? ಇಂದೂವರೆಗೆ ಯಾರೂ ಬಂದಿಲ್ಲ.
ನಿಮ್ಮ ಕಡೆ ಬಂದಿಲ್ರಿ ನಮ್ಮ ಅಳಿಯ?
ಬಂದಿಲ್ಲ ಬಂದಿಲ್ಲ.
ಅಲ್ಲ ಇವನ ವಿಜಯಣ್ಣರ, ಒಂದು ಕೆಲಸ ಮಾಡ್ರಿ ನೀವು, ನೀವು ಸೀದಾ ಮನೆಗೆ ಹೋಗ್ರಿ, ನಾ ಹೋಗಿ ನಮ್ಮ ಅಳಿಯನ ವಿಚಾರ ಮಾಡಿ ಎದಕ್ಕೆ ಅನ್ನೋದು ನಿಮ್ಗೆ ತಿಳಿಸ್ತೇನೆ ನಾನು.
ಹ್ಞೂ ಹ್ಞೂ ಹ್ಞೂ. ಎಷ್ಟೊತ್ತಿಗೆ ರೀ?
ಈಗ ನಮ್ಮ ಮನೆಗೆ ಹೋದ್ಬಿಟ್ಟೆ ನಿಮ್ಗೆ ಕೆಲಸ ಮಾಡ್ತೇನೆ ನಾನು.
ಸ್ವಲ್ಪ ನೋಡ್ರಿಪ್ಪ ಬೇಗ, ನಮ್ಮದು ಬೇರೆ ಕೆಲಸ ಐತಿ.
ಆಯ್ತ್ರಪ್ಪ, ಯಾರು ಬೇಡ ಅಂತಾರ, ನಮ್ಮ ಟೈಮಿಗೆ ಕೊಟ್ಟಿರಿ, ನಿಮ್ಮ ಟೈಮಿಗೆ ನಾವು ರೊಕ್ಕ ಕೊಡ್ತೀವಿ.
ಹ್ಞೂ ಹ್ಞೂ ನೋಡ್ರಿ, ಆಯ್ತು
ಹಾಂ ಬರ್ತೇನೆ ಈಗ ಹೋಗಿ ನಮ್ಮ ಹಳ್ಯಾನ ವಿಚಾರ ಮಾಡಿಸ್ತೇನೆ ರೀ ವಿಜಯಣ್ಣರ.
ವಿಚಾರ ಮಾಡಿ ಒಟ್ಟು ಸಾಯಂಕಾಲದೊಳಗೆ ಸರಿ ಮಾಡಿರಿ.
ಆಯ್ತು ರೀ ಆಯ್ತು ರೀ ವಿಜಯಣ್ಣರ, ಬರ್ತೇನೆ ವಿಜಯಣ್ಣರ.
ಸರಿ.
ಏ ಮಾವ ಬಾರೋ ಮಾವ,
ಲೇ ಮಗನೇ,
ನೀನು ಹುಡ್ಕೊಂತ ಹುಡ್ಕೊಂತ ಎಲ್ಲಿ ಅಡ್ಡಾಡ್ಬೇಕು ಏಪ್ಪ?
ಅಲ್ಲಿ ಎಲ್ಲಿ ಹೋಗಿದ್ದಿಲ್ಲ ಇಷ್ಟೋದಂಕ?
ಏ ಎಲ್ಲ ಸುದ್ದ ಐತಿ ಇಲ್ಲಿ ನಿನಗೆ?
ಹಾ ಏನ್ಲೇ ಮಗ, ನನಗ ತಲೆ ಸರಿ ಐತಿ ಅಂತ ಕೇಳ್ತಿಯಲ್ಲ,
ನೀ ಏನು ಹೇಳಿದ್ದಿ? ಹೋ ದುಡ್ಡು ಕೊಟ್ಟು ಬಾ ಅಂತ ಹೇಳಿದ್ದಿಲ್ಲ?
ಮತ್ ಕೊಟ್ಟು ಬಂದಿಲ್ಲ ಲೇ.
ಕೊಟ್ಟಾನಲ್ಲ
ಯಾರ್ಯಾರಿಗೆ ಕೊಟ್ಟಿ ರೊಕ್ಕ?
ರಾಮಣ್ಣಗ ಹತ್ತು ಲಕ್ಷ.
ರಾಮಣ್ಣಿಗೆ ಎಷ್ಟು ಕೊಟ್ಟಿ? ಹೋಗೋ ನೀನ ಒಯ್ದು ರಾಮಣ್ಣಗೆ ಹತ್ತು ಲಕ್ಷ ಕೊಡು ಅಂತ ಹೇಳಿದ್ದಿಲ್ಲ ನಾನು.
ಹಾ,
ವಿಜಯಣ್ಣಗೆ ಐದು ಲಕ್ಷ, ರಾಮಣ್ಣಗೆ ಐದು ಲಕ್ಷ ಕೊಡು ಅಂತ ಹೇಳಿದ್ದೆ ನಾನು.
ಏನು ಮಾತಾಡ್ತೀಯ ಮಾವ, ಏನು ಮಾತಾಡ್ತೀಯ? ತಲೆ ಸುದ್ದಿ ಐತಿ ಇಲ್ಲಿಂದ? ನೀ ಹೇಳಿದ್ದೇನು ಹತ್ತು ಲಕ್ಷ ಐತ್ಲಿ, ಹೋಗಿ ರಾಮಣ್ಣ ಕೊಟ್ಟ ಬಾ ಅಂದ್ಯೋ.
ಏ ಏ ನಾವು ಒಂದು ಮಾತಾಡ್ಬೇಕು ಒಂದು.
ಹೊಯ್ರಿ ಎಲ್ಲ ಎಡವಟ್ ಎಲ್ಲ ಎಡವಟ್ಟು ಹಿಡಿಸಿದಿ ನೋಡಿ ನೀನು ತಮ್ಮ, ಎಲ್ಲ ಎಡವಟ್ಟು ಹಿಡಿಸಿದಿ.
ಏ ನೀ ಹೇಳಿದ ಕೆಲಸ ಮಾಡ್ಯ ನಾನು.
ಏನು ಕೆಲಸ ಮಾಡ್ತಿಲ್ಲ ಹೇಳೋದು? ನಾ ಹೇಳ್ತಿ, ನಾ ಈ ಒಂದು ಹೇಳಿದ್ರೆ ನೀ ಎರಡು ಮಾಡ್ಕೊಂಬರೋ ಮಗಲ್ಲಿ ಮರ. ನೀನು ಸಾಕಲಿಪ್ಪ, ರಗಡಾಗೈತಿ. ನಿನಗೇನು ರೊಕ್ಕ ಕೊಟ್ಟು ಕಸ ಕಳ್ಸಿದೆ ನೋಡ, ಅದ ತಪ್ಪು ಮಾಡ್ಯ ನಾನು.
ಏನು ಮಾತಾಡ್ತೀಯ ಮಾವ, ಇಷ್ಟು ನಿಯತ್ತಿಂದ ಹಿಡಿದು ಹತ್ತು ಲಕ್ಷ ಒಯ್ದು ಅವ್ರ ಕೈಯಾಗ ಕೊಟ್ಟು ಯಾವನಾರಾಗಿದ್ರೆ ಇಷ್ಟೊತ್ತಿ ಓಡಿ ಹೋಗ್ಬಿಡ್ತಿದ್ರು.
ಹೇ ಹೌದಪ್ಪ, ಹಾಂ ಹೌದಪ್ಪ, ಓಡ್ ಹೋಕ್ಕಿದ್ರು. ಅಷ್ಟರ ಮಾಡಿಯಲ್ಲಪ್ಪ, ಹೋಗಿ ಕೊಟ್ಟರ ಕೊಟ್ಟು ತೊಗೊಂಡು ಓಡ್ ಹೋಗಿಲ್ಲ ಊರಿಗೆ.
ಆ ಮತ್ತ
ಅದ ದೊಡ್ಡ ನಶೀಬಲ್ಲಿಪ್ಪ ನಂದು.
ನನ್ನಂಗೆ ಯಾರು ಸಿಗ್ತಾರೆ ಈ ಊರಾಗ?
ಆ ಹೌದ್ಲಿ ಮಾರ, ಯಾರು ಸಿಗಂಗಿಲ್ಲ. ನಡಿ ನಡಿ ಮನಿ ನಡಿ, ನಡಿಪ್ಪ ಮನಿ ನಡಿ.
ಆ.
ಅಯ್ಯೋ ಯಪ್ಪ, ಹೋಗಿ ಹೋಗಿ ಹತ್ತು ಲಕ್ಷ ರೂಪಾಯಿ ಅವ್ನು ಸಿಗ್ಸಿನಲ್ಲೋ ಮಾರ. ಅವನು ಬಸವನಿಗೆ ಏನು ಹೇಳ್ಬೇಕು ನಾನು?
ಹ್ಞೂ
ಸೊಕರ ಸೊಕರ ಬಸವಣ್ಣಿ ಸೊಕರ, ನಮಸ್ಕಾರ ರೀಪ, ನಮಸ್ಕಾರ.
ನಮಸ್ಕಾರ ನಮಸ್ಕಾರ ನಮಸ್ಕಾರ.
ನೋಡ್ರಿ, ನಮ್ಮ ಅಳಿಯ ಒಂದು ಏನೋ ಎಡವಟ್ಟು ಮಾಡಿದ್ದಕ್ಕೆ ನಮ್ಗೆ ಸ್ವಲ್ಪ ರೊಕ್ಕದ ಅನುಕೂಲ ಆಗಿಲ್ಲ.
ಹ್ಞೂ
ಇನ್ನು ಎರಡು ದಿವಸ ಟೈಮ್ ಕೊಡ್ರಿಪ್ಪ, ನಿಮ್ಮ ರೊಕ್ಕ ಕೊಟ್ಟು ನಿಮ್ಮ ತೋಟ ನಮ್ಮ ಹೆಸರಿಂದ ಮಾಡ್ಕೊಂಡ್ಬಿಡ್ತೀನಿ.
ಈ ಆಯ್ತು, ನಿಮಗೆ ಬೇಡ ಅಂದವ್ರು ಯಾರು? ಎರಡು ದಿವಸ ಯಾಕೆ, ಒಂದು ವರ್ಷ ಟೈಮ್ ತಗೋರಿ.
ಅಲ್ಲ ಸಾವ್ಕಾರ, ಏನು ಒಳ್ಳೆ ಸಾವ್ಕಾರ ಸಿಕ್ಕ್ರಿಪ್ಪ ನಮಗೆ, ಭಾಳ ಖುಷಿ ಆತ್ರಿಪ್ಪ ನಮಗೆ.
ನೋಡ್ರಿಪ್ಪ, ನಿಮ್ಗೊಂದು ಮಾತು ಹೇಳಲೆ, ರಾಮಣ್ಣ ಬಂದು ಅವನು ಇದನ್ನು ಹೊಲ ತೋಟ ಖರೀದಿ ಮಾಡ್ಕೊಳಕ ಹತ್ತು ಲಕ್ಷ ರೂಪಾಯಿ ಕೊಟ್ಟು ಹೋಗ್ಯಾನ.
ಹ್ಞೂ ಅದ ಎಲ್ಲ ನನ್ನ ಮಾ ಅಳಿಯ ಮಂಗ್ಯಾನ ಮಗ ಮಾಡಿದ್ರಿ ಇದು ಘಾತಕ. ಇಲ್ಲಾಂದ್ರೆ ನಿಮ್ಮ ತೋಟ ನನ್ನ ಹೆಸರಿಂದ ಮಾಡ್ಕೊಂಡ್ಬಿಡ್ತಿದ್ರಿ.
ಯಾ ಮಂಗ್ಯಾನ ಮಗ ಮಾಡಿರಿ, ನಾವು ಏನು ಮಾಡೇನ್ರಿ? ಎಳೆಯ ಮಂಗ್ಯಾನ ಮಗ ಮಾಡ್ಯಾನು, ನೀವು ಮಾಡೀರಿ, ನಾವು ಏನು ಮಾಡಕ್ಕೆ ಹೋಗೋಣ? ಈಗಂತೂ ಹಿಂಗೆ ವ್ಯವಹಾರ ಹಿಂಗೈತಿ ನೋಡ್ರಿ, ಮುಂದಂತೂ ನಿಮಗೆ ಬಿಟ್ಟಿದ್ದು.
ಯಾಕಂದ್ರೆ ಈಗ ರಾಮಣ್ಣ ಹೊಲ ತಗೊಂಡೇ ಬಿಟ್ನೇನ್ರಿ?
ಹ್ಞೂ ನೋಡ್ರಿ, ಅವ ಹತ್ತು ಲಕ್ಷ ರೂಪಾಯಿ ಕೊಟ್ಟು ಹೋಗ್ಬಿಟ್ಟ. ಮತ್ತು ಈಗೇನು ಮಾಡೋಣ ನಾವು? ಮತ್ತು ನಾವು ತೊಗೊಳೋ ನಾವು ಇಲ್ಲ ಅಂದ್ರೆ ಸುಮ್ಮನೆ ನೀವು ಹಿಂಗೆ ಮಾಡ್ಬಿಡಪ್ಪ, ಹೋಲೆ ತಗೆ ನೀನ ಯಾವ್ದಾರು ಒಂದು ಹೊಲ ನೋಡ್ಕೊಂಬಿಡು. ಯಾಕಂದ್ರೆ ಜಮೀನು ಅಂತ ಸಿಕ್ಕೇ ಸಿಗ್ತಾವು, ಇಷ್ಟಪ್ಪ, ಮತ್ತೇನೈತಿ?
ಆತು ಈಶ್ವರ, ಆಯ್ತು. ಹಾಂ ಆತು ತಗೋರಿ. ಈ ಮಂಗ್ಯಾನ ಮಗ ಐದು ಲಕ್ಷ ಕೊಡೋಂಗೆ ಹತ್ತು ಲಕ್ಷ ಕೊಟ್ಟು ನನಗೆ ಒಟ್ಟು ತಿನ್ಸಿದ ಇವ.
ಹ್ಞೂ ನಿಮ್ಮ ಅಳಿಯ ಮಾಡಿದ ತಪ್ಪಿಗೆ ನಾವೇನು ಮಾಡೋಣಪ್ಪ? ಹಾಂ, ನಮ್ಗೆ ರೊಕ್ಕ ಬಂದುಬಿಟ್ರೆ ಮುಗಿದು.
ಆತು ಆತು ಹೋಗಿ ನಮ್ಮ ಅಳಿಯನ ವಿಚಾರ ಮಾಡ್ತೀನಿ ತೋರಿ. ನಾನು ದುಡ್ಡು ವ್ಯವಸ್ಥೆ ಮಾಡ್ಕೊಂಡು ನಿಮ್ಮನ್ನ ಭೇಟಿ ಆಗ್ತೀನಿ ತೋರಿ.
ಹ್ಞೂ ಹಾಂ, ಅಡ್ಡಿ ಇಲ್ಲ, ಹಂಗೆ ಮಾಡಿ.
ಆಯ್ತು ರೀ ಸಾಗರ, ಆಯ್ತು ರೀ, ಆಯ್ತು ರೀ.
ಆಯ್ತು ಅಪ್ಪ, ಅಡ್ಡಿ ಇಲ್ಲ, ಹಾಂ ಬರ್ತೇನೆ ತಗೋಪ್ಪ.
ಹಾಂ ಬರ್ರಿ ಸಾಗರ, ಬರ್ರಿ. ಈ ನನ್ನ ಮಂಗ್ಯಾನ ಮಗ ನನ್ನ ಮ ಅಳಿಯ ಮಾಡಿದ ಎಡವಟ್ಟು ನೋಡಿದು. ನನ್ನ ಅಳಿಯ ಎಡವಟ್ಟು ಮಾಡಿದ್ದಕ್ಕೆ ಇವತ್ತು ನಾನು ಈ ನಮೂನಿ ಪರಿಸ್ಥಿತಿಯಾಗಿ ಕೂತ್ಕೊಂಡಿನಿ ನಾನು. ನಮ್ಮ ಅಳಿಯ ಮಾಡಿದ ಎಡವಟ್ಟನ ಇದು.